ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಈರಣ್ಣ ಸುಭಾಷ್ ಬಡಿಗೇರ್ ಅಂತ, ಮೂಲತಃ ಇಲ್ಕಲ್ದವರು. ರಾವುತ ಸಬ್ಜೆಕ್ಟನ್ನ ನಮ್ಮ ಪ್ರೊಡ್ಯೂ ಅಂದರೆ ನಮ್ಮ ಡೈರೆಕ್ಟರ್ ನನ್ನ ಹತ್ರ ತಂದಾಗೆ ಕತೆ ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಆದ ಕಾರಣ ನಾನು ಒಪ್ಕೊಂಡು ಈ ಸಿನಿಮಾ ಮಾಡೋಕ್ಕೆ ಕಾರಣವಾಯಿತು. ಆ, ತದನಂತರ ಇದೇ ತಿಂಗಳು ಜನವರಿ ಮೂವತ್ತೊಂದನೇ ತಾರೀಕು ರಾವುತ ಸಿನಿಮಾ ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ನಮ್ಮ ಇಲ್ಕಲ್ಲು, ಹುನಗುಂದು, ಬಾಗಲಕೋಟೆ, ಆ, ಏನಿನ ಸು- ಸುತ್ತಮುತ್ತಲ ಹಳ್ಳಿಗಳಿಂದ ಜನ ಬಂದು ನಮ್ಮ ಸಿನಿಮಾವನ್ನು ನೋಡಿ ನಮ್ಮನ್ನು ಹೊಸಬರಿಗೆ ಬೆಂಬಲಿಸಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ. ಹಾಗಾಗಿ ಇದೇ ತರ ಮತ್ತೆ ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ಬೆಂಬಲಗಳು ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ಹೊಸಬರನ್ನು ಬೆಳೆಸಿ, ಮುಂದೆ ನಾವು ಅದೇ ನಿಮಗೆ ಹಳಬರಾಗೆ ಕಾಣ್ತೀವಿ. ಅದಕ್ಕೋಸ್ಕರ ಮೊದಲು ಯಾರೇ ಹೊಸ ಸಿನಿಮಾ ಬರಲಿ, ಫಸ್ಟ್ ಒಂದ್ಸರಿ ಥಿಯೇಟರ್ ಬಂದು ಸಿನಿಮಾ ನೋಡಿ, ಆಮೇಲೆ ಜಜ್ಮೆಂಟ್ ಕೊಡಿ. ಆ, ಏನು ಹೊಸಬ್ರಂತ ಸಿನಿಮಾ ಹೋಗಿ ಏನು ನೋಡೋದು ಅಂತ ಯಾರೂ ಥಿಂಕಿಂಗ್ ಮಾಡಕ್ ಹೋಗ್ಬಿಡಿ. ಫಸ್ಟ್ ಯಾರೇ ಹೊಸಬ್ರು ಬಂದು ಕೂಡ ಮೊದಲು ಸಿನಿಮಾ ಬಂದು ನೋಡಿ, ಅವರೇ ಆದಷ್ಟು ಬೆಂಬಲ ಕೊಟ್ಟು ಅವ್ರನ್ನ ಬೆಳೆಸಿ. Thank you.
Sir ನಮಸ್ಕಾರ, ನಾನು ಸಿದ್ದು ವಜ್ರಪ್ಪ ಅಂತ, ಈ ರಾವುತ ಸಿನಿಮಾ ನಿರ್ದೇಶಕ. ಆ, ನಾನು ಮೂಲತಃ ಕನಕಗಿರಿ ವಿಭಾಗದವನು. ಆದ್ರೆ ಬೆಂಗಳೂರಿಗೆ ಸಿನಿಮಾ ಕಲಿಯಕ್ಕೆ ಹೋಗಿ ನಂಗೆ ಈಗ ಹದಿನಾಲ್ಕು ವರ್ಷಗಳಾಯ್ತು ಸಿನಿಮಾ ಇಂಡಸ್ಟ್ರಿಗೆ ಹೋಗಿ. ಇವಾಗ ಹಲವಾರು ಜನರುಗಳೊಂದಿಗೆ ಕೆಲಸ ಮಾಡಿ ನಾನ್ ಸಿನಿಮಾ ಕಲ್ತು ಈಗ ನಾ ಪ್ರಪ್ರಥಮ ಬಾರಿಗೆ ಚೊಚ್ಚಲ ಈ ಸಿನಿಮಾನ ನಿರ್ದೇಶನ ಮಾಡ್ತಾ ಇದ್ದೀನಿ. ಅದಕ್ಕೆ ಹಣ ಹೂಡಿದವರು ಇದೇ ಇಲ್ಕಲ್ಲಿನ ಆ, ಈರಣ್ಣ ಸುಭಾಷ್ ಬಡ್ಗೇರ್ ಅವರು. ಇವರ ಸ್ನೇಹ ನಮ್ಮ ಸ್ನೇಹ ಬಂದ್ಬಿಟ್ಟು ಸುಮಾರು ಒಂದು ಐದು ವರ್ಷಗಳ ಕಾಲದಿಂದ ಹಾಗೇ ಇದೆ. ಇವ್ರಿಗೂ ಕೂಡ ಸಿನಿಮಾ ಆ ಸಿನಿಮಾದ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಹಾಗಾಗಿ ನಮ್ ಜೊತೆಗೆ ಆ ಸ್ನೇಹ ಮಾಡ್ಕೊಂಡ್ ಬಂದ್ರು. ಇದೇ ರೀತಿ ಕತೆಗಳ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು ಮತ್ತು ನಾಯಕ ನಟರು ಈ ರೀತಿ ಚರ್ಚೆ ಮಾಡ್ತಿರ್ಬೇಕಾದಾಗ ಒಂದಿನ ಈ ಈ ಕತೆಗಳ ಬಗ್ಗೆ ನಾವು ಅಂದ್ರೆ ಪ್ರೊಡ್ಯೂಸರ್ ಹುಡುಕ್ತಾ ಇದ್ವಿ. ಹುಡುಕ್ತಾ ಇದ್ದಾಗ ಏನಿಲ್ಲ, ಅವ್ರ ಇವ್ರ ಹತ್ರನೂ ಬಂದು ಒಂದ್ ಸಣ್ಣದಾಗಿ ಒಂದು ಅಪ್ರೋಚ್ ಆಗಿ ಅಪ್ರೋಚ್ ಮಾಡಿದ್ವಿ ನಾವು, ಈ ತರ ಒಂದ್ ಕತೆ ಇದೆ ಮಾಡೋಣ ಅಂತ ಹೇಳಿ. ಅವಾಗ ಏನಿಲ್ಲ, ಆಯ್ತು ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡು ತದನಂತರ ಇದಕ್ಕೊಂದು ಬಜೆಟ್ ಅಂತೇಳಿ ಆಯ್ಕೆ ಮಾಡಿ ಆ ಆವಾಗ ಆ ಇವ್ರನ್ನ ನಿರ್ಮಾಪಕ ನಿರ್ಮಾಪಕರನ್ನಾಗಿ ಕೆಲವೊಂದಿಷ್ಟು ಹಣನ ಅವ್ರದೇ ಆದ ಒಂದಿಷ್ಟು ಅಡುಕು ತೊಡಕುಗಳಿದ್ವು, ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಂದಿಷ್ಟು ಹಣನ ಆ ಇವರೇ ಇದನ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರು. ಅದಾದ್ಮೇಲೆ ಆಗಿದ್ದೆ ರಾವುತ. ಆ ಇದು ಕಂಪ್ಲೀಟ್ ಸಿನಿಮಾದ ವಿಶೇಷತೆ ಅಂತ ಬಂದಾಗ ಆ ಸಾವಿನ ನಂತರ ಏನಾಗುತ್ತೆ ಅನ್ನೋ ಒಂದು ಕಂಟೆಂಟ್ ಇಟ್ಕೊಂಡು ಈ ಕಥೆನ ನಾವ್ ಹೆಣೆದಿದೀವಿ. ಗಂಡುಗಲಿ ಕುಮಾರರಾಮನ ಕಾಲಘಟ್ಟದ ಕತೆ. ಆ ಹಾಗಾಗಿ ಇದನ್ನ ಸೈದ್ಧಾಂತಿಕ ಅಂಶಗಳನ್ನ ಇಟ್ಕೊಂಡು ಸಾವಿನ ನಂತರ ಏನಾಗುತ್ತೆ ಅನ್ನೋದನ್ನ ಮಾಮೂಲಿ ಆ, ಒಂದು ಪ್ಯಾಟರ್ನ್ ಬಿಟ್ಟು ಅದರಿಂದ ಆಚೆ ಕಮರ್ಷಿಯಲ್ ಅಂದ್ರೆ ಕಮರ್ಷಿಯಲ್ ಅಂದ್ರೆ ಎಂಟರ್ಟೈನ್ ಮೂಲಕ ಏನ್ ಹೇಗ್ ಹೇಳಕ್ ಸಾಧ್ಯ ಆಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಇವರು ಬಜೆಟ್ಗೆ ನಾನು ಕೂಡಿಸ್ಕೊಟ್ಟಿದ್ದೀನಿ. ಸಿನಿಮಾ ಇನ್ನೇನ್ ಜನವರಿ ಮೂವತ್ತೊಂದಕ್ಕೆ ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ತಕ್ಕಂತ ನಾಯಕ ನಟರು ರಾಜ್ ಪ್ರವೀಣ್ ಅಂತ ಹೇಳಿ ಇವರು ಕೂಡ ಆಲ್ರೆಡಿ ಒಂದೆರಡು ಸಿನಿಮಾಗಳು ನಟನೆ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಪರಿಪೂರ್ಣ ನಾಯಕರಾಗಿ ನಟ ನಟನೆ ಮಾಡ್ತಿದ್ದಾರೆ. ಅವರು ರಂಗಭೂಮಿ ಕಲಾವಿದೆ. ಸುಮಾರು ರಂಗಭೂಮಿಲಿ ಹಲವಾರು ನಾಟಕಗಳನ್ನ ಪ್ರದರ್ಶನ ಮಾಡಿದ್ದಾರೆ, ಈಗಲೂ ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಹಾಗಾಗಿ ಅವ್ರದ್ದು ಅವರು ಕೂಡ ಇವರಿಗೆ ಪ್ರಪ್ರಥಮ ಬಾರಿಗೆ ನಾಯಕಿಯಾಗಿ ಈ ಸಿನಿಮಾದಲ್ಲಿ ಆ ಪಾತ್ರ ನಿರ್ವಹಿಸಿದ್ದಾರೆ. ತುಂಬಾ ಅಚ್ಚುಕಟ್ಟಾದ ಪಾತ್ರಗಳನ್ನ ಅವರು ನಿಭಾಯಿಸಿದ್ದಾರೆ. ಇನ್ನುಳಿದ ಪಾತ್ರಗಳು ಅಂತ ಬಂದ್ರೆ ಹರ್ಷವರ್ಧನ್ ಅಂತೇಳಿ ಅವರು ಕೂಡ ರಂಗಭೂಮಿ ಕಲಾವಿದರು, ಆ ಅವರು ಕೂಡ ಗುರುವಿನ ಪಾತ್ರ ನಿಭಾಯಿಸಿದ್ದಾರೆ. ಇನ್ನು ಮುಂತಾದ ಅಂದ್ರೆ ಹೀರೋನ ಸಂಗಡಿಗಿನ ಪಾತ್ರ ಆಗಿ ರಾಘವಗೌಡಪ್ಪ ಮತ್ತು ಮರೇಶ್ ಕನಕಗಿರಿ ಅಂತೇಳಿ ನಿಭಾಯಿಸಿದ್ದಾರೆ. ಆ ಪೋಷಕ ಕಲಾವಿದರಾಗಿ ಆ ನರಸಿಂಹಮೂರ್ತಿ ಕುಣಿಗಲ್ಲು ಮತ್ತೆ ಶ್ರೀಶೈಲ್ ಗುನ್ನಾಳ್ ಅಂತ ಹೇಳ್ಬಿಟ್ಟು ಅವರು ಕೂಡ ನಿಭಾಯಿಸ್ತಾರೆ. ಇನ್ನುಳಿದ ಕಲಾವಿದರು ಇದ್ದಾರೆ. ಇಷ್ಟು ಒಂದು ಭೂಮಿಕೆಯಲ್ಲಿ ಈ ಸಿನಿಮಾನ ನಾವು ಸಾವಿನ ನಂತರದ ಒಂದಿಷ್ಟು ಅಂಶಗಳನ್ನ, ಸೈದ್ಧಾಂತಿಕ ವಿಚಾರಗಳನ್ನ, ಆ ಒಂದಿಷ್ಟು ಆ ಉತ್ತರ ಕರ್ನಾಟಕದ ಭಾಷೆ ಮತ್ತೆ ಶೈಲಿ, ಇಲ್ಲಿನ ಸೊಗಡು ಮತ್ತೆ ಈ ಮಣ್ಣಿನ ಕೆಲವೊಂದಿಷ್ಟು ಸಣ್ಣ ಸಣ್ಣ ಸಂಸ್ಕೃತಿನ ಇದ್ರೊಳಗೆ ತೋರಿಸೋ ಪ್ರಯತ್ನ ಮಾಡಿದೀವಿ. ಆದ್ರೆ ಅತಿ ಹೆಚ್ಚು ನಾವು ಒತ್ತು ಕೊಟ್ಟಿರೋದು ನಮ್ಮ ಒಂದು ಭಾಷೆ ಮತ್ತೆ ಆ ನಮ್ಮ ಒಂದು ಶೈಲಿ, ಅಂದ್ರೆ ನಮ್ಮ ನಾಣ್ಣುಡಿ ಏನಿದೆ ಆ ಒಂದು ಆಕಾರದಲ್ಲಿ ಈ ಸಿನಿಮಾನ ನಾವು ಮಾಡಿದೀವಿ. ಇದೇ ಜನವರಿ ಮೂವತ್ತೊಂದಕ್ಕೆ ಆ ಈ ಸಿನಿಮಾ ಬಿಡುಗಡೆ ಇರೋದ್ರಿಂದ ಹಾಗಾಗಿ ನಾವು ನಿಮ್ಮ ಈ ಸಂಪರ್ಕಕ್ಕೆ ಬಂದಿದ್ದೀವಿ ಸರ್. ಕತೆ ಸರ್ ನಾನೇ ಬರ್ದಿರೋದು ಸರ್. ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತೆ ಸಾಹಿತ್ಯ ಅಷ್ಟು. ಹೌದು ಸರ್. ಹೊರಾಂಗಣ ಚಿತ್ರೀಕರಣ ಬೆಂಗಳೂರಲ್ಲೇ ಮಾಡಿದೀವಿ ಸರ್. ಬೆಂಗಳೂರಲ್ಲಿ ಒಂದಿಷ್ಟು ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ, ಹಂಪೆ ಮತ್ತೆ ಜಬ್ಬಲಗುಡ್ಡ, ಇನ್ನು ಗಂಡು ಕುಮಾರಮ್ಮನ ಬೆಟ್ಟ, ಇನ್ನು ಕನಕಗಿರಿ, ಈ ತರ ಐತಿಹಾಸಿಕ ಪ್ಲೇಸ್ಗಳನ್ನ ಎಲ್ಲಾ ಕಡೆನೂ ಮೂಲ ಮೂಲಭೂತವಾಗಿ ಯಾರು ತೋರಿಸಿರಲ್ವೋ ಅಂತ ಒಂದಿಷ್ಟನ್ನ ನಾವೇ ಆಯ್ಕೆ ಮಾಡಿ ತೋರಿಸಿದೀವಿ ಸರ್ ಇದ್ರಲ್ಲಿ.
ಪ್ರೊಡ್ಯೂಸರ್ ಇಲ್ಲಿ ಇಳಕಲ್ ಅವ್ರು ಇದ್ರು. ಇಳಕಲ್ ಇದ್ರೆ ಏನಾದ್ರು ಶೂಟಿಂಗ್ ಮಾಡ್ಬೇಕು.
ಆ, ಇಲ್ಲ ಸರ್, ಅಂದ್ರೆ ಮೂಲಭೂತವಾಗಿ ನಾವು ಅದನ್ನ ಪ್ಲಾನ್ ಮಾಡ್ಬೇಕಾದ್ರೆ ನಮ್ಮ ಮಣ್ಣಿನ ಕಂಪ್ಲೀಟ್ ಉತ್ತರ ಕರ್ನಾಟಕದ ಒಂದು ಇದು ತೋರಿಸ್ಬೇಕಾಗಿತ್ತು. ಈ ಭಾಗಕ್ಕೆ ಬರ್ಬೇಕಂದ್ರೆ ನಾನು ಕಂಪ್ಲೀಟ್ ಆಗಿ ಇಲ್ಲಿಂದ ಎರಡ್ ಕಡೆ ಜರ್ನಿ ಮಾಡ್ಬೇಕಿತ್ತು. ಬಟ್ ನನಗೆ ಅದು ಇದು ಆಗಿರಲಿಲ್ಲ. ಅಷ್ಟ್ರೊಳಗಡೆ ನಾನು ಈ ಕತೆಗೆ ಇಂತಿಂತಲ್ಲಿ ಫಿಕ್ಸ್ ಆಗಿದ್ದೀನಿ. ಹಾಗಾಗಿ ಇಲ್ಕಲಲ್ಲಿ ಬೇಕಾದ್ರೆ ನೋಡಿ ಅಂದ್ರು ಅವರು, ಎಲ್ಲಾದ್ರೂ ಬೇಕಾದ್ರೆ ಬನ್ನಿ ಹೋಗ್ ಬರೋಣ ಅಂದ್ರು. ಇಲ್ಲ ಸರ್, ಆಲ್ರೆಡಿ ನಾನು ಲೊಕೇಶನ್ ಫಿಕ್ಸ್ ಮಾಡಿದ್ದೀನಿ. ಹಾಗಾಗಿ ನಾನು ಕನಕಗಿರಿ ವಿಭಾಗ, ಕೊಪ್ಪಳ ವಿಭಾಗ, ಹಂಪೆ ವಿಭಾಗದಲ್ಲಿ ಅದನ್ನ ಮುಗಿಸ್ಕೊಂತೀನಿ, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿದೆ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ನಾನು ರಾಜ್ ಪ್ರವೀಣ್, ಈ ಚಿತ್ರದ ನಾಯಕ ನಟ. ಆ, ನಾನು ಈ ರಾವುತ ಸಿನಿಮಾದಲ್ಲಿ ಎರಡು ಪಾತ್ರ ಮಾಡ್ತಾ ಇದ್ದೀನಿ. ಒಂದು ಬಲ್ಲವ, ಇನ್ನೊಂದು ಶಿವಬಸವ ಅಂತ. ಆ, ಈ ಚಿತ್ರ ಬಂದು ಸುಮಾರು ವರ್ಷಗಳ ಹಳೇ ಕತೆ ಇಟ್ಕೊಂಡು ಡೈರೆಕ್ಟ್ರು ಫಸ್ಟು ಒಂದು ಸ್ಟೋರಿ ಮಾಡ್ಕೊಂಡ್ ಬಂದು ನನಗೆ ಅಪ್ರೋಚ್ ಮಾಡಿದ್ರು. ಅವ್ರು ನಮಗೆ ಸುಮಾರು ಒಂದು ಎಂಟು ವರ್ಷದಿಂದ ಪರಿಚಯ ನಮ್ಗೆ ಡೈರೆಕ್ಟರು. ಸೊ ಆ ಕತೆ ಅಪ್ರೋಚ್ ಮಾಡಿದ್ಮೇಲೆ ನನಗೆ ಸೊ ಸ್ಟಾರ್ಟಿಂಗು ತುಂಬಾ ಡಿಫಿಕಲ್ಟ್ ಅನ್ಸ್ತು ಈ ಸಬ್ಜೆಕ್ಟ್. ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಮತ್ತೆ ಇದು ತುಂಬಾ ಓಲ್ಡ್ ಸ್ಟೈಲ್ ಸ್ಟೋರಿ ಅಂದಾಗ ನಾನು ಅವ್ರನ್ನ ಕೇಳಿದೆ, ಇದು ಯಾವ್ದಾದ್ರು ಬಯೋಪಿಕ್ ಇದೆಯಾ, ಇದಕ್ಕೇನಾದ್ರೂ ನಾವು ರೆಡಿ ಆಗ್ಬೇಕಾ ಅಂತ. ಇಲ್ಲ, ಇದು ಆ, ಇದು ಸ್ಟೋರಿ ಹೀಗೀಗ್ ಬರುತ್ತೆ ಹೀಗ್ ಬರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ನನಗೆ ತಯಾರಿ ಮಾಡ್ಕೊಳಕ್ಕೆ ತುಂಬಾ ಸಪೋರ್ಟ್ ಮಾಡ್ತಿದ್ರು ಡೈರೆಕ್ಟರು. ಇದು ಮೂಲತಃ ನಾನು ಬಂದು ಬೆಂಗಳೂರವನು. ನನಗೆ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಆ, ಕಷ್ಟ ಇತ್ತು ಸ್ಟಾರ್ಟಿಂಗ್ ಕಲ್ತ್ಕೋಬೇಕಾದ್ರೆ. ಡೈರೆಕ್ಟರು ಸ್ವಲ್ಪ ಟ್ರೈನಿಂಗ್ ಮಾಡ್ತಾ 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 ಈ ಭಾಷೆ ಸ್ವಲ್ಪ ನನಗೆ ತುಂಬಾ ನೀಟಾಗಿ ಬರೋಕ್ ಸ್ಟಾರ್ಟ್ ಆಯ್ತು. ಆ, ಈ ಆ, ಎರಡು ಶೇಡ್ ಏನಿದೆ, ಆ, ಬಲ್ಲವ ಬೇರೆ, ಶಿವಬಸವನೇ ಬೇರೆ, ಒಂದಕ್ಕೊಂದು ಆ, ತುಂಬಾ ಡಿಫ್ರೆಂಟ್ ಟೈಪ್ ಆಫ್ ಆಕ್ಟಿಂಗ್ ಬರುತ್ತೆ. ಆ, ಶಿವಬಸವನೇ ಬೇರೆ ಕ್ಯಾರೆಕ್ಟರ್ ಇದೆ, ಬಲ್ಲವನೇ ಬೇರೆ ಕ್ಯಾರೆಕ್ಟರ್ ಇದೆ. ಆ, ಆಮೇಲೆ ಆ, ನನಗೆ ಪ್ರೊಡ್ಯೂಸರ್ ಇವರ ಇವರಿಂದ ಪ್ರೊಡ್ಯೂಸರ್ ಪರಿಚಯ ಆದ್ರು. ಅವ್ರ ಪ್ರೊಡ್ಯೂಸರ್ ಹೀರಣ್ಣ ಸುಭಾಷ್ ಬಡ್ಗೆ ಅವರವರು ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾಗೆ. ಆ, ಈ ಸಿನಿಮಾ ಮೇಲ್ ಕರೆಕ್ಟ್ ಆಗಿ ಒಂದು ಫೌಂಡೇಶನ್ ಅನ್ನೋದೇ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ನಮಗ್ ಸಿಕ್ಕಿದ್ದು. ಈ ಮತ್ತೆ ನನ್ನ ಜೊತೆಗೆ ಆ, ಬ- ಭವಾನಿ ಪುರೋಹಿತ್ ಅವರು ಮಾಡ್ತಿದ್ದಾರೆ, ಹಾಗೂ ಮಾರೇಶ್ ಅವರು ಮತ್ತೆ ರಾಘವ್ ಗೌಡಪ್ಪ ಅಂದ್ಬಿಟ್ಟು ನನಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್, ಶಿವಬಸವ ಹಾಗೂ ಬಲ್ಲವನ್ಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಉತ್ತರ ಕರ್ನಾಟಕ ಭಾಷೆ ಇರೋದ್ರಿಂದ ಆ, ಈ ಸಿನಿಮಾಗೆ ನಮ್ಗೆ ಸ- ತುಂಬಾ ತಯಾರಿಗಳು ಬೇಕಾಗಿತ್ತು. ಫೈಟ್ ಆಗಿರ್ಲಿ, ಡ್ಯಾನ್ಸ್ ಆಗಿರ್ಲಿ ಹಾಗೂ ಆಕ್ಟಿಂಗ್ ತಯಾರಿಗಳು ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಮಾಡ್ತಾ ಈ ಸಿನಿಮಾನ ಮಾಡ್ತಾ ಬಂದ್ವಿ.
ದ್ವಿಪಾತ್ರ ಏನ್ರ ರೂಲ ಬೇರೆ ಬೇರೆ?
ಸರ್?
ದ್ವಿಪಾತ್ರ ದ್ವಿಪಾತ್ರ.
ಆ ದ್ವಿ ಸರ್ ದ್ವಿಪಾತ್ರ ಅಂತ ಬರಲ್ಲ, ಇದೇ ಬೇರೆ ಶೇಡ್ ಇದೆ, ಅದೇ ಬೇರೆ ಶೇಡ್ ಇದೆ, ಒಂದಕ್ಕೊಂದು.
ಎರಡು.
ಆ ಎರಡು ನಾನೇ ಮಾಡಿದ್ದು. ಇನ್ನೊಂದು ಬರುತ್ತೆ ಶಾಂತನು ಮತ್ತು ಸತ್ಯಾವತಿ ಅಂತ, ಆ, ಒಂದು ರಾಜನ ಕ್ಯಾರೆಕ್ಟರ್ ಬರುತ್ತೆ. ಆ, ಅದು ಸುಮಾರು ರಾಮಾಯಣಕ್ಕಿಂತ ಹಳೆ ಕಾಲದ್ದು, ಕಾಲಘಟ್ಟದದ್ದು. ಸೊ ಆ ಪಾತ್ರ ಅಂದ್ರೆ ಅದನ್ನ ನಾವು ಕ್ಲೀನ್ ಆಗಿ ಅದನ್ನ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ಲಿಲ್ಲ. ಅದನ್ನ ನಾವು ಒಂದು ಸಾಂಗ್ ಅಲ್ಲಿ ಪೂರ್ತಿ ಕಥೆನ ಹೇಳೋಕೆ ಪ್ರಯತ್ನ ಮಾಡ್ತೀವಿ. ಟೋಟಲ್ ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಮೂರ್ ಕ್ಯಾರೆಕ್ಟರ್ ಇದೆ, ಮೇನ್ ಆಗಿ ಎರಡು ಕ್ಯಾರೆಕ್ಟರ್ ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ಭವಾನಿ ಪುರೋಹಿತ್, ಮೂಲತಃ ರಂಗಭೂಮಿ ಕಲಾವಿದೆಯಾಗಿದ್ದು ನಮ್ಮ ಚಿತ್ರ ರಾವುತದಲ್ಲಿ ಎರಡು ಪಾತ್ರಗಳಲ್ಲಿ ಆ, ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದೀನಿ. ಇದೇ ಜನವರಿ ಮೂವತ್ತೊಂದನೇ ತಾರೀಕು. ರಾವುತ ಇದೊಂದು ಸಾವಿನ ನಂತರದ ಕಥೆಯ ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ನಾನು ಬ್ರಾಹ್ಮಣರ ಆ ಹೆಂಡತಿಯಾಗಿ ಸುರಭಿ ಮತ್ತು ಕುರುಬರ ಹುಡುಗಿಯಾಗಿ ದ್ಯಾಮವ್ವಾಗಿ ಎರಡು ಬೇರೆ ಬೇರೆ ವಿಭಿನ್ನವಾದ ಪಾತ್ರದಲ್ಲಿ ನಿಮ್ಮ ನಿಮ್ಗಳ ಮುಂದೆ ಆ, ಬರ್ತಾ ಇದ್ದೀನಿ. ಆ ಇದು ಇದರ ಡೈರೆಕ್ಟರ್ ಸಿದ್ದು ಸರ್ ಎರಡೂ ಪಾತ್ರಗಳನ್ನ ತುಂಬಾ ತುಂಬಾ ಒಳ್ಳೆ ರೀತಿಯಲ್ಲಿ, ತುಂಬಾ ವಿಭಿನ್ನ ರೀತಿಯಲ್ಲಿ ಕಟ್ಟಿ ಕಟ್ಕೊಟ್ಟಿದ್ದಾರೆ. ಮತ್ತು ಮೊದಲನೇ ಚಿತ್ರದಲ್ಲೇ ನೀನ್ ಈ ಪಾತ್ರ ಮಾಡ್ತೀಯಾ ಅಂತ ಹೇಳಿ ನನಗೆ ತುಂಬಾನೇ ಪ್ರೋತ್ಸಾಹ ತುಂಬಿ ಆ, ಮಾಡ್ಸಿದ್ದಾರೆ. ಇದರ ಜೊತೆಗೆ ಒಂದ್ ಮೂರ್ ಸಾಂಗ್ಸ್ ಇದೆ ನಮ್ಮ ಚಿತ್ರದಲ್ಲಿ. ಅದ್ರಲ್ಲಿ ಒಂದು ಮೆಲೋಡಿ ಸಾಂಗ್. ನಾನು ಬೇಸಿಕಲಿ ಕ್ಲಾಸಿಕಲ್ ಡಾನ್ಸರ್ ಆಗಿರೋದ್ರಿಂದ ನನಗೆ ಅದು ಇನ್ನೊಂದಷ್ಟು ಸ್ವಲ್ಪ ಸ್ಟ್ರೆಂತಿಂಗ್ ಸ್ಟ್ರೆಂಥನಿಂಗ್ ತರ ಆಯ್ತು. ಅದ್ರಲ್ಲೂ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಇಡೀ ಕಂಪ್ಲೀಟ್ ರಾವುತ ಚಿತ್ರ ಏನಿದೆ, ಇದು ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಶೈಲಿಯಲ್ಲಿ ಮತ್ತು ಅಲ್ಲಿನ ಉಡುಗೆ ತುಡುಗೆ ತೊಡುಗೆಯಲ್ಲಿ ಮಾಡಿದ್ದೇವೆ.
ಮತ್ತು ಇಡೀ ಪಿಕ್ಚರ್ ನ ಶೂಟಿಂಗ್ ಏನಿದೆ ನಮ್ಮ ಉತ್ತರ ಕರ್ನಾಟಕದಲ್ಲೇ ಆಗಿದೆ. ನಾನು ಮೂಲತಃ ಬೆಂಗಳೂರಿನವಳೇನೆ, ಆದ್ರೆ ಈ ಚಿತ್ರದಲ್ಲಿ ಕಂಪ್ಲೀಟ್ ನಾವು ಉತ್ತರ ಕರ್ನಾಟಕದ ಸ್ಲ್ಯಾಂಗ್ ಇರ್ಬೋದು, ಉತ್ತರ ಕರ್ನಾಟಕದ ಭಾಷೆ ಆ ಬಳಕೆ ನನಗೂ ಎಲ್ಲೋ ಒಂದ್ ಸ್ವಲ್ಪ ಸ್ಲ್ಯಾಂಗ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಬರ್ತಾ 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 ಆ ಏ ನಮ್ದೇ ಭಾಷೆ ಅನ್ನೋ ರೀತಿಯಲ್ಲಿ ಮಾತಾಡೋ ಅಷ್ಟು ಇದು ಹೋಗಿದೆ ಅಂತ ಹೇಳಕ್ ತುಂಬಾ ಇಷ್ಟಪಡ್ತೀನಿ ಸರ್.
ಆ, ಹೊಸ ಪ್ರಯತ್ನ ಅಂತೇನಿಲ್ಲ, ಎರಡೆರಡು ಪಾತ್ರಗಳು ಅಂದ್ರೆ ಹೌದೌದು ಹೌದು
ಒಂದ್ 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 ಸೈಡ್ ಹಳೆ ಫಿಲ್ಮ್ ತೋರಿಸ್ಕೊಂಡು ನೆಕ್ಸ್ಟ್ ನೀವು ಈ ಜನ್ ಜನರೇಷನ್ಗೆ ಕನ್ವರ್ಟ್ ಆಗುತ್ತೆ.
ಗೊತ್ತು. ಇಲ್ಲ ಇಲ್ಲ ಸರ್, ಆ ತರ ಏನೂ ಇಲ್ಲ. ಅಂದ್ರೆ ಕತೆ ಮೂಲತಃ ಆ ತರ ಏನೂ ಇಲ್ಲ. ಎರಡು ಕತೆಗಳ ಎರಡು ಕತೆಗಳು ವಿಭಿನ್ನವಾಗಿ ಬರುತ್ತೆ. ಹಂಗಾಗಿ ಆ ಕಥೆಯ ಒಬ್ಬ ನಾಯಕ, ಈ ಕಥೆಯ ಒಬ್ಬ ನಾಯಕ ಬಂದಿದಾವೆ.
ಆ ದೀಪಾವಳಿ ಸಾಕಷ್ಟು ಬಂದಿದ್ದಾರೆ.
ಅಂದ್ರ ಹೌದೌದು, ಕಥೆಯಲ್ಲೇ ವಿಭಿನ್ನ ಪಾತ್ರಗಳು, ಒಂದೇ ಕಥೆಯಲ್ಲಿ ನಾಯಕ ವಿಭಿನ್ನವಾಗಿ ಎರಡು ತರ ತ- ತೋರಿಸಿರೋದು. ಈಗ ನೀವ್ ಹೇಳ್ದಾಗ ನಮಗೂ ಮನವರಿಕೆ ಆಗ್ತದೆ. ಇದೇ ಪ್ರಥಮ ಸರ್.
ಯಾಕೆ ಹತ್ತು ಇವರು ಕಮಲ ಹಾಸನ ಹತ್ತು ಪಾತ್ರದಲ್ಲಿ ಮಾಡಿ ಎಲ್ಲ ಬೇರೆ ಬೇರೆ
ಹಾ, ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ. ಅದು ಜೊತೆ ಜೊತೆಗೇನೆ ಸಾಗುತ್ತೆ, ಅಂದ್ರೆ ಅದು ಜೊತೆ ಜೊತೆಗೇನೆ ಸಾಗುತ್ತೆ ಅಲ್ಲಿ. ಬಟ್ ಇದ್ರಲ್ಲಿ ನೀವ್ ಹೇಳ್ದಂಗೆ ದ್ವಿಪಾತ್ರ ಅಂದಾಗ ನೀವ್ ಹೇಳ್ದ ಅಂದ್ರೆ ಆ ದಶಾವತಾರದಲ್ಲಿ ಆ ಬಟ್ ಇಲ್ಲಿ ಹಂಗಿಲ್ಲ.
ಸಂಬಂಧ ಇಲ್ಲಾರ್ದಂಗೆ ನೀವು ಪಾತ್ರ.
ಈ ಎರಡು ಪಾತ್ರಗಳು ಎರಡು ವಿಭಿನ್ನವಾಗಿ ಕಾಣುತ್ತೆ ಸರ್. ಅಂದ್ರೆ ಎರಡು ಎಷ್ಟು ಹತ್ರ ಹತ್ರನೂ ಸೇರಲ್ಲ, ದೂರನೂ ಇರಲ್ಲ. ಆದ್ರೂ ಆ ರೀತಿ ಜೊತೆಗೆ ಇದ್ರೂನು ಜೊತೆಗೂ ಇರಲ್ಲ, ಆ ರೀತಿ ಇರುತ್ತೆ ಕ್ಯಾರೆಕ್ಟರ್ಗಳು. ಆ ಹಂಗಾಗಿ ಅದು ಬೇರೆ ರೀತಿನೇ ತೋರಿಸ್ಕೊಂಡಿದೀವಿ ಸರ್ ಅದನ್ನ. ದ್ವಿಪಾತ್ರಕ್ಕಿಂತನೂ ಡಬಲ್ ಪಾತ್ರ ಅಂತ ಹೇಳ್ಬೋದು ಸರ್ ಅದನ್ನ. ಅಂದ್ರೆ ದ್ವಿಪಾತ್ರ ಒಟ್ಟೊಟ್ಟಿಗೆ ಎಟ್ ಎ ಟೈಮ್ ಇಲ್ಲ ಅದು.